ಎಲ್ಲರಿಗೂ ನಮಸ್ಕಾರ. ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಅಕ್ಕಿ ಹಿಟ್ಟಿನ ಉಂಡೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಸ್ವಲ್ಪ ವಿಭಿನ್ನ ರೀತಿಯಲ್ಲಿದೆ, ತುಂಬ ಟೇಸ್ಟಿಯಾಗಿದೆ ಇದು. ಒಮ್ಮೆ ಮಾಡಿ ನೋಡಿ. ಮತ್ತು ನನ್ನ ಹೊಸ ಚಾನಲ್ bojana upahara ದಯವಿಟ್ಟು ಎಲ್ಲರೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಬೇಗ ರೀಚ್ ಆಗಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸ್ಟವ್ನ ಆನ್ ಮಾಡ್ಕೊಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳಿ. ಪಾತ್ರೆಗೆ 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಬಿಸಿ ಆದಮೇಲೆ ನೋಡಿ, ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕೊಬಿಟ್ಟು ಕೆಂಪಗೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಕೈ ಬಿಡಬೇಡಿ, ತಳ ಹಾಕ್ಕೊಬಿಡುತ್ತೆ. ಉರಿ ಸ್ವಲ್ಪ ಕಡಿಮೆ ಫ್ಲೇಮಲ್ಲೇ ಇರಲಿ, ಸಣ್ಣ ಉರಿಯಲ್ಲೇ ಮಾಡಿ. ಇದು ಒಂದು 5ರಿಂದ 8 ನಿಮಿಷಗಳ ಕಾಲ ಮಾಡಿಬಿಡಿ. ನೋಡಿ, ಹಿಟ್ಟು ಈ ಥರ ಕೆಂಪುಗೆ ಆದರೆ ಸಾಕು. ನೀವು ಕೈನ ಬಿಡದೆ ನೀವು ಈ ಥರ ತಿರುಗಿಸ್ತಾ ಇರಬೇಕು, ಯಾಕಂದರೆ ತಳ ಹಾಕ್ಕೊಬಿಡುತ್ತೆ, ಹಿಟ್ಟು ಸಿದೋಗ್ಬಿಡುತ್ತೆ. ಇಷ್ಟಾದರೆ ಸಾಕಿದು. ನೋಡಿ, ಹಿಟ್ಟು ಇಷ್ಟ ಆದಮೇಲೆ ತುಂಬ ತಣ್ಣಗಾಗಬೇಕು. ತಣ್ಣ ಬೌಲ್ ಅಕ್ಕಿ ಹಿಟ್ಟಿಗೆ ನಾನು ಒಂದು ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲಕ್ಕೆ ನೋಡಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕೊಂಡ್ಬಿಟ್ಟು ಪಾಕ ಮಾಡಿ ನೋಡಿ. ಪಾಕ ತುಂಬಾ ಅಂಟು ಬರಬೇಕು. ಮುಟ್ಟು ನೋಡಿದಾಗ ಜಿಗುಟಾಗಿರ್ಬೇಕಿದು. ತೋರಿಸ್ಕೊಡ್ತೀನಿ ನಾನು. ಬೇಕಾದರೆ ಉಂಡೆ ಸ್ವಲ್ಪ ಮೆತ್ತಗೆ ಬರಬೇಕು ಅಂದರೆ ಬೇಕಾದ್ರೆ ಹಾಫ್ ಮಾಡ್ಕೊಬಿಡಿ, ಇಲ್ಲ ಸ್ವಲ್ಪ ಗಟ್ಟಿ ಬರಬೇಕು, ತುಂಬ ಒಂದು ದಿನ ಬಾಳಿಕೆ ಬರಬೇಕು, ಇಟ್ಕೋಬೇಕು ಒಂದು ತಿಂಗಳು ಅಂದರೆ ನೀವು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು ಪಾಕ. ಲೋಟಕ್ಕೆ ಸ್ವಲ್ಪ ಪಾಕವನ್ನು ಹಾಕಿ ನೋಡಿ, ಇಲ್ಲಿ ಉಂಡೆ ಬಂದ್ಬಿಡುತ್ತೆ. ಇನ್ನು ಇದು ಪಾಕ ಆಗಬೇಕು. ಪಾಕ ಇಷ್ಟ ಆದರೆ ಸಾಕು. ನೀವು ಚೆಕ್ ಮಾಡಲಿಕ್ಕೆ ನೋಡಿ, ಹಾಕಿ ನೋಡಿ. ಸ್ವಲ್ಪ ಡೌಟ್ ಇದೆ ನಿಮಗೆ, ನೋಡಿ ಈ ಥರ ಮಾಡಿ ನೋಡಿ, ಉಂಡೆ ಬರ್ತಾಯಿದೆ. ಸಾಕಿಷ್ಟು ಪಾಕ ಇಳಿಸ್ಬಿಡಿ. ಹಿಟ್ಟಿಗೆ ಕೊಬ್ಬರಿ ತುರಿ, ಕಡಲೆ ಬೀಜ, ಏಲಕ್ಕಿ ಪೌಡರು ಮತ್ತು ಕಡಲೆ ತರಿಯಾಗಿ ರುಬ್ಬಿರುವಂತಹ ಕಡಲೆ ಮತ್ತು ಕಡಲೆ ಬೀಜ ಪೌಡರ್ನು ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಪಾತ್ರೆಗೆ ಸೇರಿಸ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಪಾಕವನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ನೀವು ಕಲಿಸ್ಕೋಬೇಕು, ಜಾಸ್ತಿ ಬೇಡ. ಎಲ್ಲ ಸ್ಪೂನ್ ಆದರೂ ಮಾಡಿ ಅಥವಾ ಕೈಲಿಂದನೂ ಮಾಡಿ. ಕೈಲಿಂದ ಮಾಡಿದರೆ ಸ್ವಲ್ಪ ಕೈ ಸುಡುವಂಥ ಚಾನ್ಸಸ್ ಇರುತ್ತೆ, ನೋಡಿಬಿಟ್ಟು ಸ್ಪೂನಲ್ಲೇ ಮಾಡಿ. ಈ ಥರ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸತಿ ಈ ಥರ ಮಾಡಿ ನೋಡಿ, ಉಂಡೆ ಕಡ್ಲಿಗೆ ಬರುತ್ತೋ ಇಲ್ಲೋ ಅಂತ ನೋಡಿ. ಮತ್ತೊಮ್ಮೆ ಸ್ವಲ್ಪವನ್ನು ಪಾಕವನ್ನು ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಕೈಯಿಂದ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಂಡೆ ಕಟ್ಟಿ ನೋಡಿ, ತುಂಬ ಬಿಸಿ ಆಗಿರುತ್ತೆ.
ಈ ಥರ ಉಂಡೆಯನ್ನು ಕಟ್ಟಬೇಕು. ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಥರ ಉಂಡೆ ಕಟ್ಟಿ, ಚಿಕ್ಕದಾದರೂ ಮಾಡಿ ಅಥವಾ ದೊಡ್ಡದಾದರೂ ಮಾಡ್ಕೊಳ್ಳಿ. ತಕ್ಷಣವೇ ಉಂಡೆ ಕಟ್ಟಬೇಕು, ಮತ್ತು ಇದು ತುಂಬ ಗಟ್ಟಿಯಾದರೆ ಕಟ್ಟಲಿಕ್ಕೆ ಬರೋಲ್ಲ. ಫೈನಲ್ ಆಗಿ ನೋಡಿ, ಅಕ್ಕಿ ಹಿಟ್ಟಿನ ಉಂಡೆ ರೆಡಿಯಾಗಿದೆ, ಸವಿಯಲು ಸಿದ್ಧ.